ನಾನು ನಿಮ್ಮ ಪ್ರೀತಿಯ Paul pakkira. ಏನಪ್ಪ ಅಂದರೆ ನಾನು ಹುಣಸೂರಿಗೆ ಬಂದಿದ್ದೆ. ಸೊ ಹಾಗಾಗಿ ಇಲ್ಲಿ Tibet ದೇಶದವರು ಇಲ್ಲಿ ವಲಸೆಗಾರರು ತುಂಬ ವರ್ಷದಿಂದ ಇಂದಿರಾ ಗಾಂಧಿ ಕಾಲದಿಂದ ಇಲ್ಲಿ ಬಂದಿದ್ದಾರೆ. ಸೊ ಒಳಗಡೆ ಹೋಗ್ತಾ ಇದ್ದೀನಿ. Tibet ದೇಶದವರು ತುಂಬ ಜನ ಇಲ್ಲಿ ವರ್ಷದಿಂದ ಇಲ್ಲೇ ನಿವಾಸ ಆಗಿದ್ದಾರೆ. ಅವರು ಇರುವಂಥ ಜನಗಳು ಕೂಡ ಇಲ್ಲಿ ಇದ್ದಾರೆ ಅಂತ ಹುಣಸೂರಲ್ಲಿ ನಾನು ಕೇಳ್ಪಟ್ಟಿದ್ದೆ. ಆ ಒಂದು ಸ್ಥಳಕ್ಕೆ ನಾನು ವಿಸಿಟ್ ಮಾಡಿದ್ದೀನಿ. ಬೋರ್ಡ್ ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆಂದರೆ Tibet ದೇಶದವರು ನಮ್ಮ ಒಂದು ಹುಣಸೂರಲ್ಲಿ ಇದ್ದಾರೆ ಅಂತ ನಾನು ಕೇಳ್ಪಟ್ಟಿದ್ದೆ. ಹಾಗೆ ನಾನು ಹುಣಸೂರಿಗೆ ಬಂದಿರುವಂಥ ಸಂದರ್ಭದಲ್ಲಿ ಇಲ್ಲಿ Tibet ದೇಶದವ್ರು ಯಾವ ರೀತಿ ಇರ್ತಾರೆ, ಯಾವ ರೀತಿ ಇಲ್ಲಿ ಉಳ್ಕೊಂಡಿದ್ದಾರೆ ಅನ್ನೋದು ನಿಮಗೆ ತೋರಿಸ್ತಾ ಹೋಗ್ತೇನೆ. ಅದೇ ರೀತಿಯಾಗಿ ನನ್ನ ಜೊತೆ ಈಗ ಮನೋಹರ್ ಇದ್ದಾರೆ, ಹಾಗೂ ಸೋಫಿಯಾ ಕೂಡ ಇದ್ದಾಳೆ. ಹಾಗೆ ನಾವು ಬಂದಿದ್ವಿ ಇಲ್ಲಿ ಹುಣಸೂರಲ್ಲಿ. ನಾವು ಕೇಳಿದ್ವಿ Tibet ದೇಶದವರು ಇಲ್ಲಿ ಉಳ್ಕೊಂಡಿದ್ದಾರೆ ತುಂಬ ವರ್ಷದಿಂದ ಅಂತ. ಸೊ ಹಾಗೆ ಕಾರಲ್ಲಿ ಬಂದಿದ್ದೀವಿ. ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ ವಿಡಿಯೋ ಮುಖಾಂತರವಾಗಿ. ನೋಡಿ ಎಷ್ಟು ಸುಂದರವಾಗಿದೆ, ಎಷ್ಟು ನೀಟಾಗಿದೆ ಪ್ಲೇಸ್ ಮಾತ್ರ, ನೋಡೋದಕ್ಕೆ ಎಷ್ಟು ಚಂದ. Tibet ದೇಶದವರು ವಲಸೆ ಬಂದು ಅಂದರೆ ಇಲ್ಲೇ ಉಳ್ಕೊಂಬಿಟ್ಟಿದ್ದಾರೆ. ಇಲ್ಲೇ ಅವರು ಉಳ್ಕೊಂಡು ತುಂಬ Tibet ದೇಶದವರು ತುಂಬ ವರ್ಷಗಳ ಇಲ್ಲೇ ಉಳ್ಕೊಂಬಿಟ್ಟು ಅವರು ಇಲ್ಲಿ ನಿವಾಸ ಆಗಿದ್ದಾರೆ. ಸೊ ಅವರು ಉಳ್ಕೊಂಡಿರುವಂಥ ಸ್ಥಳ ಇದೆಲ್ಲ ನಾನು ನಿಮಗೆ ತೋರಿಸ್ತಾ ಇರೋದು. ಇದು ಇರೋದು ಹುಣಸೂರು ಭಾಗದಲ್ಲಿದೆ. ನೋಡಿ ಎಷ್ಟು ಚೆಂದ ಇದೆ. ಅವ್ರ ರೂಮ್ಗಳು ನೋಡಿ ಹೆಂಗಿದೆ, ಅವ್ರು ಯಾವ ರೀತಿ ಕಟ್ಕೊಂಡಿದ್ದಾರೆ, ಸೂಪರಾಗಿದೆ. ಎಷ್ಟು ಸೂಪರ್. ಹೇಗೋ ಹುಣಸೂರಿಗೆ ಬಂದಿದ್ದೀನಿ, ಇದೊಂದು ನೋಡ್ಕೊಂಡು ಹೋಗ್ಬಿಡೋಣ ಇವ್ರು ಉಳ್ಕೊಂಡಿರೋ ಸ್ಥಳ ಅಂತ ನಾನು ನೋಡೋ ಮುಖಾಂತರ ನಿಮಗೆ ತೋರಿಸ್ತಾ ಇದ್ದೀನಿ. Tibet ದೇಶದವರು ಉಳ್ಕೊಂಡಿರುವಂಥ ಸ್ಥಳ ಇದು. ಸೊ ಅವರು ಮಾಡುವಂಥ ಪೂಜೆ ಪುನಸ್ಕಾರಗಳು ಇದೆಲ್ಲ ಆಗಿರುತ್ತೆ, ತೋರಿಸ್ತಾ ಇದ್ದೀನಿ. Tibet ದೇಶದವರು ಇಲ್ಲಿ ಇದ್ದಾರೆ ನೋಡಿ, ಪ್ರೆಸೆಂಟ್ ಒಬ್ಬರು ನಿಂತ್ಕೊಂಡಿದ್ದಾರೆ, ಎಲ್ಲ ಒಳಗಡೆ ಇದ್ದಾರೆ. ಹೋಗ್ತಾ ಹೋಗ್ತಾ ತೋರಿಸ್ತೇನೆ. ನೋಡಿ ಅವ್ರ ರೂಮ್ಗಳು ಹೆಂಗಿದ್ದಾವೆ. ನಮ್ಮ ಕಡೆ ಹಾಸ್ಟೆಲ್ಗಳು ಹೇಗಿರ್ತವೆ ಆ ರೀತಿ ಸೊ ರೂಮ್ಗಳೆಲ್ಲ ಮಾಡ್ಕೊಂಡಿದ್ದಾರೆ. ನೋಡಿ ಅವರು ಎಲ್ಲ ಆರಾಧನೆ ಮಾಡುವಂಥ ದೇವಾಲಯಗಳು ಇದೆಲ್ಲ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದೆ. Tibet ದೇಶದವರು ಆರಾಧನೆ ಮಾಡುವಂಥ ದೇವಾಲಯಗಳಿವು. ಅವ್ರೊಳಗಡೆ ಬಂದಿದ್ದೆ ನಾನು, ಅಲ್ಲಿಗೂ ನನಗೂ ಭಯ ಆಯಿತು, ಮತ್ತು ಯಾರಾದರೂ ಏನಾದರೂ ಅಂತಾರೇನೋ ಅಂತ. ಸದ್ಯಕ್ಕೆ ಯಾರೂ ಇಲ್ಲ, ಆದರೂ ವಿಡಿಯೋ ಮಾಡ್ತಾಯಿದ್ದೀನಿ ನಿಮಗೆಲ್ಲರಿಗೂ ತೋರಿಸೋದಕ್ಕಾಗಿ.
ನೋಡಿ, ಇದು ಯಾವ ಥರ ಇದೆ ತೋರಿಸ್ತೀನಿ. ಸೂಪರಾಗಿದೆ ನೋಡೋಕೆ, ಪ್ರತಿಯೊಂದು ಅಚ್ಚುಕಟ್ಟಾಗಿದೆ. ನನಗಂತೂ ನೋಡಿ ತುಂಬ ಖುಷಿ ಆಯಿತು, ನಿಮಗೂ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಇಲ್ಲಿ ಫೋಟೋ ವೀಡಿಯೋಸ್ ಮಾಡೋಂಥದ್ದಿಲ್ಲ, ಹಾಗೆ ನಾನು ಒಳಗಡೆ ಬಂದುಬಿಟ್ಟಿದ್ದೀನಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ಬೇಕಂತೇಳಿ. ಸೂಪರಾಗಿದೆ. Tibet ದೇಶದವರು ಆರಾಧನೆ ಮಾಡುವಂಥ ಒಂದು ಇದು ಗೋಪುರ ನೋಡಿ ಯಾವ ಥರ ಇದೆ ನೋಡಿ. ಹೋಗ್ತಾ ಇದ್ದೀವಿ ಹೊರಗಡೆ, ಎಕ್ಸಿಟ್ ಆಗೋಣಂತ. ಅಂತಿಂತೂ ವಿಡಿಯೋ ಮಾಡಿದ್ದೀನಿ. ಸದ್ಯಕ್ಕೆ ಯಾರು ನಾನು ನೋಡಿಲ್ಲ, ಭಯ ಆಯಿತು. ಯಾಕಂದರೆ ಒಂದು Tibet ದೇಶದವರು ಇದು ಟೋಟಲ್ ನಾನು ನಿಮಗೆ ತೋರಿಸ್ಬೇಕಂದ್ರೂ ಅವರು ನಮ್ಮನ್ನು ನೋಡಿದ್ರೆ ಎಲ್ಲಿ ತಪ್ಪಾಗಿ ತಿಳ್ಕೊಂಬಿಡ್ತಾರೆ ಅಂತ ಭಯ ಬೇರೆ ಇತ್ತು. ಅಂತೂ ನನ್ನ ಕೈಲ ಸಾಧ್ಯ ಆದಷ್ಟು ಸ್ವಲ್ಪ ವೀಡಿಯೋ ಕ್ಯಾಚ್ ಮಾಡಿದ್ದೀನಿ, ಮುಂದೆ ಹೋಗ್ತೀನಿ. Tibet ದೇಶದವರು ಆರಾಧನೆ ಮಾಡುವಂಥ ಸ್ಥಳ ಇದು. ನೋಡಿ ಎಷ್ಟು ನೀಟಾಗಿದೆ. ಪ್ರತಿಯೊಬ್ಬರು ಬಂದು ಈ ಜಾಗದಲ್ಲಿ ಬಂದು ಅವ್ರು ಆರಾಧನೆ ಮಾಡಬೇಕು. ಅವ್ರು ಆರಾಧನೆ ಮಾಡುವಂಥ ಸ್ಥಳ ಇದು. ಅವರೆಲ್ಲರೂ ಇಲ್ಲಿ ಆರಾಧನೆ ಮಾಡುವಂಥ ಇದು ಸ್ಥಳ, ದೇವಸ್ಥಾನಗಳು ಆ ಥರ ಎಲ್ಲ ಇಲ್ಲಿ ಬಂದು ಅಂತೂ ಸೊ ಹೊರಗಡೆ ಬಂದಿದ್ದೀನಿ. ವಿಡಿಯೋ ಎಲ್ಲ ನನ್ನ ಕೈಲಾದಷ್ಟು ನಾನು ವಿಡಿಯೋ ಮಾಡಿಕೊಂಡು ಹೊರಗಡೆ ಬಂದುಬಿಟ್ಟೆ. ಇನ್ನೇನು ಹೋಗೋದೆ, ಹೊರಗಡೆ ಎಕ್ಸಿಟ್ ಆಗ್ತೀನಿ. ಯಾರನ್ನಾದ್ರೂ ನೋಡೋಣ ಅಂದರೆ ಯಾರಿಲ್ಲ, ಎಲ್ಲ ಒಳಗಡೆ ಇದ್ದಾರೆ. ಸೊ ಮುಂದೆ ಹೋಗ್ತಾಯಿದ್ದೀನಿ ನಾನು. ಹೋಗಿ ನಿಮಗೆ ಬೇಕಾದರೆ ಯಾರನ್ನು ಕಂಡ್ರೆ ನಿಮಗೆ ತೋರಿಸ್ತೇನೆ, ನೋಡೋಣ. ಆ್ಯಕ್ಚುಲಿ ಅವರೆಲ್ಲ ಯಾಕಿಲ್ಲ ಹೊರಗಡೆ ಅಂದರೆ ಇದು ರೆಸ್ಟ್ ಮಾಡೋ ಟೈಮ್ ಅಂತೆ, ಅವ್ರದ್ದಾದಂಥ ಒಂದು ಟೈಮಿಂಗ್ ಇರುತ್ತೆ ಅಂತೆ, ಆ ಟೈಮಲ್ಲಿ ಹೊರಗಡೆ ಬರ್ತಾರೆ. ಹಾಗಾಗಿ ಇಲ್ಲಿ ಯಾರು ಕಾಣ್ತಾ ಇಲ್ಲ. ಏನಪ್ಪ ಬರೀ ಮನೆಗಳಿದ್ದಾವೆ ಅಂದ್ಕೊಂಡೆ ನಾನು. ಬಟ್ ದೂರ ದೂರದಿಂದ ಅವ್ರು ಸುಮ್ಮನೆ ಹೋಗ್ತಾ ಇರ್ತಾರೆ, ಯಾರನ್ನೂ ಮಾತಾಡ್ಸಲ್ಲ, ಎಲ್ಲಿ ನಿಂದ್ರಲ್ಲ. ಸೊ ನಾವಾದರೆ ಯಾರಾದರೂ ಒಬ್ಬರು ಕಂಡುಬಿಟ್ರೆ ಸಾಕು, ಏನು ಎತ್ತಾಗಂತ ಕೇಳಿ ವಿಚಾರಿಸ್ತೀವಿ. ಬಟ್ ಅವರು ಆ ಥರ ಏನೂ ಮಾಡಲಿಲ್ಲ ನನಗೇನು. ಸೊ ಹಾಗಾಗಿ ನೋಡಿ ಎಲ್ಲಿ ದೂರದಿಂದ ಹೋಗ್ತಾ ಇದ್ದಾರೆ, ನಿಮಗೆ ತೋರಿಸ್ತೀನಿ ಬೇಕಾದರೆ. ಹೋಗ್ತಾ ಇರ್ತಾರೆ ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇರ್ತಾರೆ. ಸೊ ನನ್ನ ಕಾರ್ ಬೇರೆ ಬಂತು ಹೋಗೋಕ್ಕೆ. ಸೊ ನಾನು ಇನ್ನೇನು ಹೋಗಬೇಕು. ಸೊ ಇಲ್ಲೊಬ್ಬ ಬರ್ತಾ ಇದ್ದಾನೆ, ಟೈಮ್ ಬೇರೆ ಆಯಿತು. ಓಕೆ
ಅದೆಲ್ಲ ಇದೆ, ದೊಡ್ಡ ಸ್ಕೂಲು ಸಣ್ಣ ಸ್ಕೂಲ್ ಎಲ್ಲ ಇದೆ.
ಓಕೆ,
ಇದು ಅವ್ರ ಹಾಸ್ಟೆಲ್ ನೋಡಿ.
ಮನೋರ ನಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾನೆ, ಯಾಕಂದರೆ ಅವನಿಗೆಲ್ಲ ಗೊತ್ತು, ತುಂಬ ಸಾರಿ ಬಂದಿದ್ದಾನೆ.
ಇದು ಅವ್ರದ್ದು ಹಾಸ್ಪಿಟ್ಲ್,
ಇದು ಅವ್ರ ಹಾಸ್ಪಿಟ್ಲಾ,
ಹೆಲ್ತ್ ಕೇರ್ ಅಂತ ಹಾಕೋರು ನೋಡಿ, ಹೆಲ್ತ್ ಕ್ಲಿನಿಕ್.
Health care. Okay,
ಇದು ಸಣ್ಣ ಮಕ್ಕಳ ಸ್ಕೂಲು.
ಇದು ಚಿಕ್ಕ ಮಕ್ಕಳೆಲ್ಲ ಎಜುಕೇಷನ್ ನೋಡೋದಾ?
ನೋಡಿ ಇಲ್ಲಿ ಹಾಕೋದು
ಓಕೆ ಓಕೆ, ಒಂದು ನಿಮಿಷ.
12th 6 month intensive course on Tibet language Buddhist studies.
Okay okay,
ಇಲ್ಲಿ ಇವರು ಕೆಫೆ ಚೆನ್ನಾಗಿದೆ.
ಅಂದರೆ ನೋಡಿ, ಇಲ್ಲಿದ್ದಾರೆ.
ಕಾಫಿ ಡೇ ಥರ.
ಹಾಂ, ಕಾಫಿ ಡೇ.
ಇವಾಗ ಕ್ಲೋಸ್, ಊಟದ ಟೈಮ್ ಅದು.
Okay okay.
3 ಗಂಟೆಗೆ ಅವ್ರಿಗೆ ಮಾತ್ರ ಇರುತ್ತೆ.
ಓಕೆ, ನಾವು ಎಕ್ಸಾಕ್ಟಾಗಿ ಹೋಗ್ತಾ ಇದ್ವಿ. ಇನ್ನೇನು ನಾವು ನಮ್ಮ ಸಾಧ್ಯ ಆದಷ್ಟು ನಾವು ವಿಡಿಯೋ ಕ್ಯಾಚ್ ಮಾಡಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ನಮ್ಮ ಪೇಜನ್ನು. ಪ್ರತಿಯೊಂದನ್ನು ನಾವು ಈ ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ತಾ ಹೋಗ್ತೀವಿ. ನೋಡಿ, ರೋಡ್ ಎಷ್ಟು ನೀಟಾಗಿದೆ. ಸೊ ಸೂಪರ್ ಆಗಿದೆ. Tibet ದೇಶದವರು ಇಲ್ಲಿ ವಾಸ ಮಾಡಿರುವಂಥ ಪ್ರತಿಯೊಂದನ್ನು ನಿಮಗೆ ಸ್ಥಳವನ್ನು ನಾನು ನಿಮಗೆ ತೋರಿಸಿದ್ದಾಯಿತು. ಓಕೆ ಫ್ರೆಂಡ್ಸ್, ಬಾಯ್. ಎಲ್ರಿಗೂ ಕೂಡ ಬಾಯ್ ಬಾಯ್ ಬಾಯ್.